ಏನ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಎಲ್ಲರಿಗೂ ದೇವರು ಆರೋಗ್ಯ ಆಯಸ್ ಕೊಟ್ಟು ಕಾಪಾಡಲಿ. ಹಾಂ, ಮತ್ತೆ ಹಬ್ಬ ಎಲ್ಲ ಜೋರಾ? ನಾನಿನ್ನು ಏನು ರೆಡಿನೇ ಮಾಡ್ಕೊಂಡಿಲ್ಲ. ಈಗ ಬೇಗ ಬೇಗ ಪೂಜೆಗೆ ರೆಡಿ ಮಾಡಬೇಕು, ಇಲ್ಲಾಂದ್ರೆ ಅತ್ತೆ ಬೈತಾರೆ. ಏ ರಾಣಿ, ಏನೇ ಮಾಡ್ತಿದ್ಯಾ? ಪೂಜೆಗೆಲ್ಲ ರೆಡಿ ಮಾಡ್ದಾ? ಏನು ಹಿಂಗೆ ನಿಂತಿದೆಯಲ್ಲ, ಏನು ಸಮಾಚಾರ? ಆಯ್ತತ್ತೆ, ಎಲ್ಲ ರೆಡಿ ಮಾಡಿದ್ದೀನಿ ನೋಡಿ, ನೀವೊಂದ್ಸತಿ ನೋಡಿ ಅತ್ತೆ. ಆ ಪೂಜೆಗೆಲ್ಲ ರೆಡಿ ಮಾಡಿದ್ದೀನಿ, ಎಲ್ಲರೂ ಬಂದರೆ ಪೂಜೆ ಮಾಡ್ಬೋದತ್ತೆ. ಸರಿ ಸರಿ, ಪ್ರಸಾದ ಎಲ್ಲ ತಂದಿಟ್ಬಿಡು. ಆಯ್ತತ್ತೆ, ಎಲ್ಲ ತಂದಿಟ್ಟಿದ್ದೀನಿ. ಆ, ಮಾವ ಇಲ್ಲತ್ತೆ, ಮಾವ ಅವರು ನವೇನು ಬಂದಿದ್ದಾಳೆ ಹಬ್ಬಕ್ಕೆ, ಎಲ್ಲರೂ ಬಂದ್ಬಿಟ್ರೆ ಪೂಜೆ ಮಾಡ್ಬಿಡ್ಬೋದು. ನಿನ್ನ ಮಗಳು ಕರಿ, ರೆಡಿ ಆದ್ಲ ಏನು ನೋಡು. ಯಾವಾಗಲೂ ರೂಮಿಂದನೇ ಕಡಿಯೋದಿಲ್ಲ. ಹಬ್ಬ ಇವತ್ತು, ಹಬ್ಬದ ದಿನನಾದ್ರೂ ಬೇಗ ಬೇಗ ರೆಡಿ ಆಗೋಣ, ಮಾಡೋಣ. ಏನೂ ಇಲ್ಲ, ಕರಿ ಬೇಗ. ಆಯ್ತತ್ತೆ, ಕರಿತೀನಿ. ನವ್ಯ, ನವ್ಯ, ರೆಡಿ ಆಯ್ತಾ ಮಗಳೇ? ಬಾಮ್ಮ, ಪೂಜೆಗೆ ಲೇಟ್ ಆಯ್ತು. ಹಾಂ ಮಾ, ಬಂದ್ಬಿಟ್ಟೆ ನೋಡು. ಏ ನವ್ಯ, ಇವತ್ತು ಹಬ್ಬ, ವರ್ಷಕ್ಕೊಂದು ಹಬ್ಬದಲ್ಲಿ ಸೀರೆ ಗೀರೆ ಉಟ್ಕೊಂಡು ಚೆನ್ನಾಗಿ ರೆಡಿ ಆಗಕ್ಕಾಗೋದಿಲ್ಲ? ಯಾವಾಗಲೂ ಏನಿದೆ ಹಾಕೊಳ್ಳೋದು ನೀನು? ಅಜ್ಜಿ, ಹಬ್ಬ ಸರಿ, ಹಂಗಂತ ನಂಗೆ ಸೀರೆ ಉಟ್ಕೊಳಕ್ ಬರಲ್ವಲ್ಲ ಅಜ್ಜಿ. ಹಬ್ಬದ ದಿನನೂ ಭಯಬೇಡ, ಸುಮ್ಮನೆ ಅಜ್ಜಿ. ಹ್ಯಾಪಿ ಶಿವರಾತ್ರಿ ಅಜ್ಜಿ. ಸರಿ ಸರಿ, ಎಲ್ಲರನ್ನೂ ಕರಿ ಬೇಗ, ಟೈಮ್ ಆಯ್ತು, ಪೂಜೆ ಶುರು ಮಾಡೋಣ. ಅಪ್ಪ, ತಾತ, ಬೇಗ ಬನ್ನಿ, ಅಜ್ಜಿ ಕರಿತಿದ್ದಾರೆ, ಪೂಜೆ ಶುರು ಮಾಡಬೇಕು, ಟೈಮ್ ಆಯ್ತು. ಓ, ಎಲ್ಲ ರೆಡಿ ಆಯ್ತಾ? ಹಾ ಮಗಳೇ, ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. Thank you ಅಪ್ಪ. ಎಲ್ಲಿ ಅಪ್ಪ ತಾತ? ಏನ್ರಿ ನೀವು ವರ್ಷಕ್ಕೊಂದು ಹಬ್ಬದಲ್ಲವೇ ಯಾವಾಗಲೂ ಲೇಟು? ಅದೇನ್ ಮಾಡ್ತಿರ್ತೀರೋ, ಕಡ್ದು ಕಟ್ಟಾಕ್ತಿರ್ತೀರೋ ಬೆಳಗ್ಗೆಯಿಂದ ನಾನ್ ಕಾಣೆ. ಲೇ ಲೇ, ಸುಮ್ಮನಿರೆ. ವರ್ಷಕ್ಕೊಂದು ಹಬ್ಬದಲ್ಲೂ ನಿಂಗೆ ಯಾವತ್ತೂ ಇದ್ದಿದ್ದೆ ಯಾವಾಗ್ಲೂ. ಇವತ್ತಾದ್ರೂ ಒಂದ್ ಸ್ವಲ್ಪ ಬಾಯಿ ಮುಚ್ಕೊಂಡಿರೆ. ಅಯ್ಯೋ, ಈಗ ಸುಮ್ಮನೆ ಇರ್ತೀರಾ ನೀವಿಬ್ರು? ರಾಣಿ, ಪೂಜೆ ಶುರು ಮಾಡು ನೀನು. ರಾಣಿ, ಶುರು ಮಾಡಮ್ಮ ಪೂಜೆನ. ಹಾ ಮಾವ, ಶುರು ಮಾಡ್ತೀನಿ. ಅಮ್ಮ, ಎಷ್ಟು ಚೆನ್ನಾಗಿ ಹಾಡ್ದೆ ನೀನು ದೇವ್ರ ಸಾಂಗು. ತುಂಬಾ ಖುಷಿ ಆಯ್ತಮ್ಮ ನಂಗೆ ನೀನು ಹಾಡೋದು ಕೇಳಿ. ಎಷ್ಟು ಚೆನ್ನಾಗಿ ಹಾಡ್ತೀಯ ನೀನು. ಸರಿ ಸರಿ, ಎಲ್ಲಾದ್ರೂ ಪ್ರಸಾದ ತಿನ್ನಿ, ಪೂಜೆ ಎಲ್ಲ ಮುಗೀತು, ಆ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ. ಓಕೆ ಅಜ್ಜಿ, ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬರೋಣ.